ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇಂಧನ ಇಲಾಖೆ, ಹೆಸ್ಕಾಂ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಸಹಯೋಗದೊಂದಿಗೆ ನೂತನ ರಾಮದುರ್ಗ ಹೆಸ್ಕಾಂ ವಿಭಾಗದ ಕಚೇರಿ ಹಾಗೂ ಉಪ ವಿಭಾಗದ ಕಚೇರಿಯ ನೂತನ ಕಟ್ಟಡ ಉದ್ಘಾಟನೆಯನ್ನ ಹೆಸ್ಕಾಂ ಆವರಣದಲ್ಲಿ ಜ್ಯೋತಿ ಬೆಳಗುವುದರ ಮೂಲಕ ಶಾಸಕ ಅಶೋಕ್ ಪಟ್ಟಣ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹೆಸ್ಕಾಂ ಲೈನ್ಮನ್ಗಳು ತಮ್ಮ ಜೀವನದ ಹಂಗು ತೊರೆದು ಹಗಲು ರಾತ್ರಿ ಕೆಲಸ ನಿರ್ವಹಿಸುತ್ತಾರೆ. ಕಡ್ಡಾಯವಾಗಿ ತಮ್ಮ ಸೇಫ್ಟಿ ಸಲಕರಣೆಗಳನ್ನು ಬಳಸಿ ಕಾರ್ಯನಿರ್ವಹಿಸಲು ಕಿವಿಮಾತು ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಮುಖ್ಯ ಇಂಜಿನಿಯರ್ ಬೆಳಗಾವಿ ವಲಯದ ಪ್ರವೀಣ್ ಕುಮಾರ್ ಕೆ ಚಕಡೆ ಮಾತನಾಡಿದರು. ಹೆಸ್ಕಾಂ ಅಧ್ಯಕ್ಷ ಸೈಯದ್ ಅಜ್ಜಂಪೀರ್ ಖಾದ್ರಿ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಜಗದೀಶ್ ಕಡ್ಕೋಳ್, ಹೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕಿ ವೈಶಾಲಿ ಎಂಎಲ್, ಎಸ್ ಜಗದೀಶ್ ಮುಖ್ಯ ಇಂಜಿನಿಯರ್ ಬೆಳಗಾವಿ ವಲಯದ ಪ್ರವೀಣ್ ಕುಮಾರ್ ಚಕಡೆ, ಗ್ಯಾರಂಟಿ ಯೋಜನೆ ತಾಲೂಕಾ ಅಧ್ಯಕ್ಷರಾದ ಜಿಬಿ ರಂಗನಗೌಡರ್ ಹಾಗೂ ರಾಮದುರ್ಗ ಉಪ ವಿಭಾಗದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ನೌಕರರು, ರೈತರು ಉಪಸ್ಥಿತರಿದ್ದರು. ಕಾರ್ಯನಿರ್ವಾಹಕ ಇಂಜಿನಿಯರ್ ಕಿರಣ್ ಬಿ ಸನ್ನಕ್ಕಿ ಸ್ವಾಗತಿಸಿದರು. ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಶಿವಪ್ರಕಾಶ್ ಕರಡಿ ವಂದಿಸಿದರು. ವರದಿ ಕಿರಣ್ ಕಜ್ಜಿಡೋಣಿ, ಪ್ರಣಯ ಟಿವಿ, ರಾಮದುರ್ಗ.
ಅಭಿವೃದ್ಧಿ ಮಾಡ್ತಾ ಇದೀವಿ ನಾವೆಲ್ಲ. ಗ್ಯಾರಂಟಿ ಕಾರ್ಡು ಕೊಡ್ತಾ ಇದೀವಿ ಮತ್ತೆ ಅಭಿವೃದ್ಧಿ ಮಾಡ್ತಾ ಇದೀವಿ. ಅವ್ರು ಬಿಜೆಪಿ ಏನೋ.